Hello everyone, welcome back to my daily cooking vlog. ಶುಕ್ರವಾರ ರಾತ್ರಿಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು ಎಂಟೂವರೆ ಆಗಿತ್ತು ಊಟ ಮಾಡೋ ಟೈಮು. ನಾನು ಆನ್ಲೈನಿಂದ ಒಂದು ಲಂಚ್ ಬಾಕ್ಸ್ನ ತರಿಸಿದ್ದೆ ಹಿತೇಶ್ಗೆ ಅಂತ. ಅದರಲ್ಲಿ ಸ್ಟೀಲ್ದು ಸ್ಪೂನ್ ಜೊತೆಗೆ ಸ್ಟೀಲ್ದು ಚಾಪ್ಸ್ಟಿಕ್ ಸಹ ಕೊಟ್ಟಿದ್ದರು. ಅದನ್ನು ನೋಡಿಬಿಟ್ಟು ಅವ್ನು ಯಾವಾಗಲೂ ಟಿ ವಿನಲ್ಲಿ ನೋಡ್ತಾನಲ್ಲ, ಕೊರಿಯನ್ ಅವರೆಲ್ಲ ತಿಂತಾರೆ, ಮಮ್ಮಿ ನಾನು ಇದ್ರಲ್ಲಿ ಮ್ಯಾಗಿ ತಿಂತೀನಿ, ಇವತ್ತು ಮ್ಯಾಗಿ ಮಾಡಿಕೊಡು ನನಗೆ, ಅನ್ನ ಮಾಡಬೇಡ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಆಗಿತ್ತು. ಸೊ ಹಾಗಾಗಿ ಮ್ಯಾಗಿನೇ ಮಾಡಿಕೊಟ್ಟೆ. ಅವ್ರು ಯಾವ ರೀತಿ ತಿಂತಾರೆ ಅದೇ ರೀತಿ ಟ್ರೈ ಮಾಡೋಕ್ಕೆ ಹೋದ. ನಾನು ಹೇಳ್ತಾ ಇದ್ದೀನಿ, ನಿನಗೆ ಬರಲ್ಲ, ಅದು ಹಿಡ್ಕೊಳ್ಳೋಕ್ಕೆ ಬರಲ್ಲ, ಬೇಡ ಕಣೋ ಅಂತ. ಎರಡು ಕೈಯಲ್ಲಿ ಹಿಡ್ಕೊಂಡು ತಿಂತೀನಿ, ನೀನೇನು ಇದು ಮಾಡಬೇಡ, ನಾನು ಈ ರೀತಿ ಟ್ರೈ ಮಾಡಿದ್ರೆ ತಾನೇ ನಮಗೆ ಗೊತ್ತಾಗೋದು ನೆಕ್ಸ್ಟು ಅಂತ, ನೋಡಿ ಹೆಂಗೆ ತಿಂದೆ ಅಂತ ಅಂತ ಇದ್ದಾರೆ. ನೆಕ್ಸ್ಟ್ ಎಲ್ಲ ಅವನಿಗೆ ಸ್ವಲ್ಪ ಗೊತ್ತಾಗ್ದೇ ಎರಡು ಕೈಯಲ್ಲಿ ಈ ರೀತಿ ಎತ್ಕೊಂಡು ತಿಂದ. ಮಕ್ಕಳೇ ಹಾಗೆ ಅಲ್ವಾ, ಏನೋ ಒಂಥರ ಖುಷಿ ಅವ್ರಿಗೆ ತಿನ್ನೋದಕ್ಕೆ. ಮ್ಯಾಗಿ ನಾನು ಯೂಶ್ವಲಿ ಒಂದು ಟ್ವೆಂಟಿ ಡೇಸ್ಗೆ ಒಂದು ಸಲ ಅಥವಾ ಒಂದು ತಿಂಗ್ಳಿಗೆ ಒಂದು ಸಲ ಮಾಡೋದು ಅಷ್ಟೇ. ನನಗೆ ಹಾಗೆ ಪ್ರದೀಪ್ಗೆ ರಾತ್ರಿಗೆ ಊಟಕ್ಕೆ ಮಧ್ಯಾಹ್ನ ನಾನು ಹಸಿ ಅವರೆಕಾಳು ಹಾಗೆಯೇ ಬದನೆಕಾಯಿ ಹಾಕಿ ಮಸಾಲೆ ಸಾಂಬಾರು ಮಾಡಿದ್ದೆ. ಇಲ್ಲಿ ಓಪನ್ ಪ್ಯಾನಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಏಕೆಂದರೆ ಇದು ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಇಟ್ಟಿದ್ದೆ, ಆದರೆ ಮಧ್ಯ ಒಂದು ಸ್ವಲ್ಪ ಕರೆಂಟ್ ಹೊರಟೋಯ್ತು. ಅದರಲ್ಲಿ ಕರೆ ಯು ಪಿ ಎಸ್ಸಿಂದ ಅದು ಆನ್ ಆಗುತ್ತೆ, ಬಟ್ ಏನಾಗುತ್ತೆ ಅಂದರೆ ಮಧ್ಯೆ ಮಧ್ಯೆ ಎಲ್ಲನೂ ಆಫ್ ಆಗ್ತಾ ಬರುತ್ತೆ, ಇಡೀ ಮನೆ ಲೈಟೆಲ್ಲ. ಸೊ ಹಾಗಾಗಿ ಏನಕ್ಕೆ ಬೇಕು, ಮೊದಲೇ ಕರೆಂಟ್ ಇಲ್ಲ ಅಂತ ಮದ್ ಅದರಿಂದ ಎಲ್ಲ ಅಕ್ಕಿ ನೀರು ಎಲ್ಲ ತೆಗೆದು ಇಲ್ಲಿ ಓಪನ್ ಪ್ಯಾನಲ್ಲಿ ಬೇಯಿಸಿಡ್ತಾ ಇದ್ದೀನಿ. ಹಾಗೆಯೇ ರಾತ್ರಿಯೇ ನಾನು ನಾಳೆ ಬೆಳಗ್ಗೆ ತಿಂಡಿಗೆ ನೀರು ದೋಸೆ ಮಾಡೋಣ ಅಂತ ಅಕ್ಕಿನೂ ಸಹ ನೆನೆಸಿ ಇಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಶನಿವಾರ ಬೆಳಗ್ಗೆ. ಇವತ್ತೂ ಸಹ ಸ್ಕೂಲ್ಗಳೆಲ್ಲ ರಜಾ ಕೊಟ್ಟಿದ್ರಲ್ವ, ಹಾಗಾಗಿ ನನಗೇನು ಬೆಳಗ್ಗೆ ಎದ್ದು ಬೇಗ ಬೇಗ ಎದ್ದೆಲ್ಲ ರೆಡಿ ಮಾಡಬೇಕು ಅಂತೇನಿರಲಿಲ್ಲ. ಸುಮಾರು ಒಂದು ಆರೂವರೆ ಆರು ಮುಕ್ಕಾಲ್ಗೆ ಎದ್ದು ನಾನು ಫಸ್ಟ್ ಕೆಳಗಡೆ ಹೋಗಿ ಹೊಸಲಿಗೆ ನೀರು ಹಾಕಿ ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಅಡುಗೆ ಮನೆಗೆ ನೀರು ದೋಸೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಮಸಾಲೆ ನೀರು ದೋಸೆ. ಹಾಗಾಗಿ ಇದಕ್ಕೆ ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಎರಡೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಬೆಲ್ಲ, ಧನಿಯಾ ಹಾಗೆ ಜೀರಿಗೆ ಇವಿಷ್ಟು ಒಂದೊಂದು ಸ್ಪೂನ್ ಆಗುವಷ್ಟು ಹಾಕಿ ರಾತ್ರಿನೇ ನೆನೆಸಿಟ್ಟಿದ್ನಲ್ಲ ಅಕ್ಕಿ, ಅದನ್ನು ಸಹ ನೀರನ್ನು ಬಸಿದು ಹಾಕ್ತಾಯಿದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ದೋಸೆ ಅಕ್ಕಿನ ನೆನೆಸಿಟ್ಟಿದ್ದೆ ನಾನು. ನೆನೆಸಿರೋ ಅಂಥ ನೀರನ್ನೇ ರುಬ್ಬೋದಕ್ಕೂ ಸಹ ಬಳಸ್ತೀನಿ, ಯಾಕೆಂದರೆ ನೆನೆಸೋದಕ್ಕೂ ನಾನು ಫಿಲ್ಟರ್ಡ್ ವಾಟರ್ನೇ ಹಾಕಿರ್ತೀನಿ. ಹಾಗಾಗಿ ಇವಾಗ ಇದನ್ನು ನುಣ್ಣದಾಗಿ ರುಬ್ಬಿ ಬರಬೇಕು. ಅಕ್ಕಿನ ನುಣ್ಣದಾಗಿ ರುಬ್ಬಿದ್ದೀನಿ, ಆದರೆ ಮಧ್ಯೆ ಮಧ್ಯೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಸ್ವಲ್ಪ ದಪ್ಪ ದಪ್ಪ ಹಾಗೇ ಇದೆ. ಮೆಣಸಿನ್ಕಾಯಿ ಅಷ್ಟೇ ದಪ್ಪ ದಪ್ಪ ಹಾಗೇ ಇತ್ತು, ಬಟ್ ಅದು ಏನು ಖಾರ ಅಂತ ಅನಿಸೋದಿಲ್ಲ, ತಿನ್ಬೇಕಾದ್ರೆ ಚೆನ್ನಾಗಂತ ಅನಿಸುತ್ತೆ. ಅಕ್ಕಿ ನೋಡಿ ನೀಟಾಗಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ನೀರು ದೋಸೆ ಆಗಿರೋ ಕಾರಣ ಒಂದು ಸ್ವಲ್ಪ ನಾನು ನೀರನ್ನು ಹಾಕಿ ಹೆಚ್ಚಿಗೆ ಮಾಡ್ಕೋತಾ ಇದ್ದೀನಿ ಸಂಪಣನ. ತುಂಬ ಜಾಸ್ತಿನೂ ನೀರು ಹಾಕಕ್ಕೆ ಹೋಗಬಾರ್ದು, ಆವಾಗ ನಮಗೆ ನೀಟಾಗಿ ದೋಸೆ ತವಾದಿಂದ ಎದ್ದು ಎತ್ ಎತ್ತಕ್ಕಾಗೋದಿಲ್ಲ. ಇದಕ್ಕೆ ಕೆಲವರು ಕಾಯಿನೂ ಸಹ ಹಾಕಿ ಮಾಡ್ತಾರೆ, ಆದರೆ ನಾನು ಯಾವಾಗಲೂ ನೀರು ದೋಸೆಗೆ ಬರೀ ಅಕ್ಕಿನಲ್ಲೇ ಮಾಡೋದು, ತುಂಬಾ ಚೆನ್ನಾಗಿ ಬರುತ್ತೆ ನನಗೆ. ಸೊ ಹಾಗಾಗಿ ನಾನು ಯಾವತ್ತೂ ಕಾಯಿ ಹಾಕಲ್ಲ.
ಇಲ್ಲಿ ನೋಡಿ, ನೀರನ್ನು ಹಾಕಿ ನಾನು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಮಧ್ಯಾಹ್ನದ ತನಕನೂ ಆಗುತ್ತೆ ನಮಗೆ, ಸ್ವಲ್ಪ ಜಾಸ್ತಿನೇ ಆಗಿದೆ ಹಿಟ್ಟು. ಇವಾಗ ಹಿಟ್ಟು ರೆಡಿ ಆಯಿತು. ನೆಕ್ಸ್ಟ್ ಹಿಂದಿನ ವೀಡಿಯೋದಲ್ಲಿ ನಾನು ಹುಣಸೆಹಣ್ಣಿನ paste ಖಾಲಿ ಆಗಿದೆ, ನೆಕ್ಸ್ಟ್ ಮಾಡ್ಕೋತೀನಿ, ತಿಳಿಸ್ಬೇಕಾ ಕೇಳಿ ಹೇಳಿ ಅಂತ ಅಂದಿದ್ದೆ. ಸುಮಾರು ಜನದ ರಿಕ್ವೆಸ್ಟ್ ಆಗಿತ್ತು ಹುಣಸೆಹಣ್ಣಿನ ಪೇಸ್ಟ್ದು ವೀಡಿಯೋ ಮಾಡಿ ಮಾಡಿ ಅಂತ. ಸೊ ಹಾಗಾಗಿ ಇಲ್ಲಿ ಹುಣಸೆಹಣ್ಣಿನ ಪೇಸ್ಟ್ಗೂ ನಾನು ತಯಾರಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಇಷ್ಟು ಹುಣಸೆಹಣ್ಣಿಂದ ನಾನು ಪೇಸ್ಟ್ ಮಾಡಿಟ್ಕೊಂಡ್ರೆ ನನಗೆ ಎರಡೂವರೆ ಮೂರು ತಿಂಗಳ ತನಕ ನನಗೆ ಆರಾಮಾಗುತ್ತೆ ಪೇಸ್ಟು. ಇವಾಗ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕಾದಿರೋವಂಥ ನೀರನ್ನು ಹಾಕಿ, ಅದು ಮುಳುಗೋಷ್ಟು ನೀರನ್ನು ಹಾಕಿ ಒಂದು ಮೂರು ಅವರ್ ಆದರೂ ನೆನೆಸಿಡ್ತಾ ಇದ್ದೀನಿ. ಬಿಸಿ ನೀರು ಹಾಕಿರೋ ಕಾರಣ ಒಂದು ಮೂರು ಅವರ್ ನೆನೆಸಿಟ್ಕೋತಾ ಇದ್ದೀನಿ. ನೀವೇನಾದರೂ ರಾತ್ರಿನೇ ನೆನೆಸಿಟ್ಟಿದ್ರೆ ಬಿಸಿ ನೀರೆಲ್ಲ ಏನೂ ಬೇಕಾಗಿಲ್ಲ ನೆನೆಸೋದಕ್ಕೆ. ಅಂದರೆ ಒಂದು ಏಳೆಂಟು ಅವರ್ ಆದರೂ ಚೆನ್ನಾಗಿ ಸಾಫ್ಟಾಗಿ ನೆನೆಸ್ಬೇಕಲ್ವ, ಹಾಗಾಗಿ ಹುಣಸೆಹಣ್ಣಿನ ಪೇಸ್ಟಿಗೆ ಅಲ್ಲೆಲ್ಲ ರೆಡಿ ಮಾಡಿಕೊಂಡು ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮಾಡಿ ಇಲ್ಲಿ ತಿಂಡಿಗೆ ಪ್ರಿಪ್ರೇಷನ್ ಮಾಡೋಕ್ಕೆ ಬಂದಿದ್ದೀನಿ. ನೀರು ದೋಸೆ ಹಿಟ್ಟು ಅಲ್ಲಿವರೆಗೆ ಒಂದು ಒಂದು ಗಂಟೆ ಒಂದೂವರೆ ಗಂಟೆಗಳ ಕಾಲ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಚೆನ್ನಾಗಿ ಪ್ಯಾನ್ನ ಕಾಯೋದಕ್ಕೆ ಬಿಡಬೇಕು. ಇದನ್ನು ಕಬ್ಬಿಣದ ಕಾವಲಿನಲ್ಲೂ ಮಾಡ್ಬೋದು. ಆದರೆ ಯೂಶ್ವಲಿ ಏನಾಗುತ್ತೆ ಅಂದರೆ ನೀರು ದೋಸೆ ಈ ರೀತಿ ಪ್ಯಾನಿಗೆ ಹಾಕ್ತಿದ್ದ ಹಾಗೆಯೇ ಆಚೆ ಕಡೆ ಎಲ್ಲ ಹಾರುತ್ತೆ. ಹಾಗಾಗಿ ನಾನು ಸ್ವಲ್ಪ ಈ ರೀತಿ ಇದು ಫ್ರೈ ಪ್ಯಾನ್ ಥರ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ತೀನಿ ಈ ನೀರು ದೋಸೆ ಮಾಡೋದಕ್ಕೆ. ಆದ್ರೂ ಸಹ ಸ್ವಲ್ಪ ಹೊರಗಡೆ ಎಲ್ಲ ಹಾರೇ ಹಾರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದು ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗ್ತಾಯಿತ್ತು. ಕಲರು ಒಂದು ಸ್ವಲ್ಪ ಅಷ್ಟೇ ಮಸಾಲೆ ಮಸಾಲೆ ಥರ ಇತ್ತಲ್ವ, ಇದಕ್ಕೇನು ಚಟ್ನಿನೇ ಬೇಕು ಅಂತೇನಿರಲಿಲ್ಲ, ಹಾಗೇ ತಿನ್ಬೋದಾಗಿತ್ತು. ಆದ್ರೂ ನಾನು ಇದಕ್ಕೆ ಸ್ವಲ್ಪ ಕೊಕೊನಟ್ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಕಾಯಿ ಚಟ್ನಿ ಮಾಡಿದ್ದೆ. ಪ್ಯಾನ್ ಕಾದಾದಮೇಲೆ ಒಂದೊಂದೇ ಸೌಟ್ ಆಗುವಷ್ಟು ಹರಡಿ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದು ನಿಮಿಷ ಆದಮೇಲೆ ಮತ್ತೆ ಓಪನ್ ಮಾಡಿ ಅದು ಸ್ವಲ್ಪ ಸೈಡ್ಸಲ್ಲೆಲ್ಲ ಅದಾಗಿದ್ದದೇ ಬಿಟ್ಕೋತಾ ಬರುತ್ತೆ ನೀರು ದೋಸೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಬೇಯಿಸಬೇಕು ಇದನ್ನು. ಈ ರೀತಿ ಚಿಕ್ಕ ಚಿಕ್ಕ ನೀರು ದೋಸೆ ತೆಳು ತೆಳುವಾಗಿ ನೀರು ದೋಸೆ ಮಾಡಿಕೊಟ್ರು ಅಷ್ಟೇ, ಎಷ್ಟು ತಿಂದ್ರೂ ಹೊಟ್ಟೆನೇ ತುಂಬೋದಿಲ್ಲ ಅಂತ ಅನಿಸುತ್ತೆ. ಒಬ್ಬೊಬ್ಬರು ಒಂದು ಐದರಿಂದ ಆರು ದೋಸೆನಾದರೂ ತಿಂತಾರೆ. ಇದಕ್ಕೆ ಹರಿಬರಿ ಮಾಡ್ಕೋಬಾರ್ದು, ಅದಾಗಿದ್ದು ಅದೇ ಸೈಡಲ್ಲೆಲ್ಲ ಎದ್ದೇಳೋವರೆಗೂ ನಾವು ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ ನೀರು ದೋಸೆ ಬೇಯೋದಕ್ಕೆ. ಬೇಗ ಬೇಗ ಆಗಲಿ ಅಂತ ತೆಗಿಯೋಕ್ಕೆ ಹೋದರೆ ಎಲ್ಲ ಹರಿದೋದಂಗೆ ಆಗ್ಬಿಡುತ್ತೆ ದೋಸೆ. ಹಿತೈಷ್ದು ಪ್ರದೀಪ್ದು ತಿಂಡಿ ಆಯಿತು. ನಾನಿವಾಗ ತಿಂಡಿ ತಿಂತಾಯಿದ್ದೀನಿ. ನಾನು ಟೇಸ್ಟ್ ಮಾಡಬೇಕಾದ್ರೆ ಗೊತ್ತಾಯಿತು ದೋಸೆ ಹಿಟ್ಟಿಗೆ ನಾನು ಉಪ್ಪನ್ನೇ ಹಾಕಿಲ್ಲ ಅಂತ. ನೀವು ಇಡೀ ವಿಡಿಯೋದಲ್ಲಿ ನೋಡಿದ್ದೀರಾ, ನಾನು ಉಪ್ಪನ್ನ ಹಾಕಲೇ ಇಲ್ಲ ಎಲ್ಲೂ. ಯಾಕೋ ಇವತ್ತು ಯಾವತ್ತೂ ಈ ರೀತಿ ಆಗ್ತಾ ಇರಲಿಲ್ಲ, ಇವತ್ತು ಉಪ್ಪು ಹಾಕೋದೇ ಮರ್ತುಬಿಟ್ಟಿದ್ದೀನಿ ನಾನು.
ಪ್ರದೀಪು ಹೇಳಲಿಲ್ಲ ನನಗೆ, ಹಿತೈಷ್ ಸಹ ಹೇಳಲಿಲ್ಲ ಏನು ಈ ರೀತಿ ಇದೆ ದೋಸೆ ಅಂತ. ಇಬ್ಬರೂ ಸುಮ್ಮನೆ ತಿನ್ಕೊಂಡು ಹೋಗಿದ್ದಾರೆ. ನನಗೆ ದೋಸೆ ಟೇಸ್ಟ್ ನೋಡ್ತಿದ್ದಾಗೇ ಗೊತ್ತಾಯಿತು ಉಪ್ಪೇ ಹಾಕಿಲ್ಲ ಅಂತ. ಏನಂತ ಅಂದರೆ ಅದು ಚಟ್ನಿಗೆ ಬ್ಯಾಲೆನ್ಸ್, ಚಟ್ನಿ ಜೊತೆ ತಿಂದಿದ್ದಾರಲ್ವ, ಸೊ ಹಾಗಾಗಿ ಅವರಿಬ್ರಿಗೂ ಟೇಸ್ಟ್ ಗೊತ್ತಾಗಿಲ್ಲ ಅಂತ ನನಗನ್ನಿಸ್ತು. ಸೊ ಇನ್ನು ಮಿಕ್ಕಿರೋ ಹಿಟ್ಟಿಗೆ ಇನ್ನೊಂದು ಅರ್ಧ ಚಮಚ ನಾನು ಉಪ್ಪನ್ನ ಹಾಕಿ ಕಲಸಿಡ್ತಾ ಇದ್ದೀನಿ. ಇದು ಮಧ್ಯಾಹ್ನಕ್ಕೆ ನನಗೆ ಹಾಗೆ ಹಿತೈಷ್ಗೆ ಆಗುತ್ತೆ, ಪ್ರದೀಪ್ಗೆ ಅನ್ನ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಉಪ್ಪನ್ನ ಹಾಕಿ ಕಲಸಿಡ್ತಾ ಇದ್ದೀನಿ. ನಿಮಗೂ ಈ ರೀತಿ ಆಗುತ್ತಾ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆನೇ ಹಿತೇಶ್ ಯಾವಾಗಲೂ ನೀರು ದೋಸೆ ತುಂಬ ಇಷ್ಟಪಡ್ತಾನೆ, ಒಂದು ಮೂರರಿಂದ ನಾಲ್ಕಾದರೂ ಹಾಕಿಸ್ಕೋತಾನೆ. ಬೆಳಗ್ಗೆ ಎರಡೇ ಎರಡು ಹಾಕಿಸ್ಕೊಂಡ, ಯಾಕೋ ಅಷ್ಟೇ ಸಾಕಾ ಅಂತ ಹೇಳಿ ಕೇಳಿದೆ, ಸಾಕು ಅಂತ ಹೇಳ್ದೆ. ಬಟ್ ಅವನು ಹೇಳೋಕ್ಕೆ ಗೊತ್ತಾಗಿಲ್ಲ ಏನೋ ಟೇಸ್ಟ್ ಚೇಂಜ್ ಆಗಿದೆ ಅಂತ. ಅವಾಗ ಅಂದ್ಕೊಂಡೆ ನಾನು ಮೋಸ್ಟ್ಲಿ ಸಪ್ಪೆ ಆಗಿದೆಯಲ್ಲ ಅದಕ್ಕೆ ಅವ್ನು ತಿನ್ನಲಿಲ್ಲ ಜಾಸ್ತಿ ಅಂತ. ತಿಂಡಿ ತಿಂದು ಟೀ ಮತ್ತು ಅವನಿಗೆ ಹಾಲು ಎಲ್ಲನೂ ಮುಗಿಸಿ ನಾನು ಹಿಂದಿನ ದಿನ ಸ್ವಲ್ಪ ಮಡಿ ಬಟ್ಟೆ ತೆಗೆದು ಇದೇ ಇದ್ದೆ ಸ್ವಿಂಗ್ನಲ್ಲಿ ಹಾಗೆ ಇಟ್ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಮಡ್ಚೋಣ, ಇವತ್ತು ಸ್ವಲ್ಪ ಕೆಲಸ ಇದೆ ಬೇರೆದು ಅಂತ. ಸೊ ಇವತ್ತು ಆ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಇದನ್ನು ಹಾಗೆ ಬಿಟ್ಬಿಟ್ರೆ ಒಂದು ಎರಡು ಮೂರು ದಿನ ಅದೇ ರೀತಿ ಬಟ್ಟೆಗಳನ್ನ ಗುಡ್ಡೆ ಹಾಕ್ಕೊಂಡು ಕೂತ್ಕೊಬಿಟ್ಟಿರ್ತೀನಿ ನಾನು. ಬಟ್ಟೆ ಮಡ್ಚೋದು ಅಂದರೆ ನನಗೊಂದು ಸ್ವಲ್ಪ ಬೇಜಾರು. ಹಾಗಾಗಿ ಒಳಗಡೆ ಮಡ್ಚೋದಕ್ಕಿಂತ ನಾನು ಈ ರೀತಿ ಪೋರ್ಟಿಕೋಗೆ ಬಂದು ಸ್ವಿಂಗ್ ಮೇಲೆ ಕೂತ್ಕೊಂಡು ಮಡ್ಚಿ ಇಡ್ತೀನಿ. ಯಾಕೆಂದರೆ ಹೊರಗಡೆ ನೋಡಿಕೊಂಡು ಬೇಗ ಬೇಗ ಮಡ್ಚ್ಬಿಡ್ಬೋದು, ನನಗೆ ಟೈಮ್ ಪಾಸ್ ಆದಂಗೂ ಆಗುತ್ತೆ. ಮೇಲ್ಗಡೆ ಎಲ್ಲ ಕೆಲಸ ಮುಗಿಸಿ ಇಡೀ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ನಾನಿವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆ ಏನು ಫುಲ್ ಕ್ಲೀನ್ ಮಾಡ್ತಾಯಿಲ್ಲ, ಆದರೆ ನಾನು ಸ್ವಲ್ಪ ಬೆಳಗ್ಗೆ ನೀರು ದೋಸೆ ಮಾಡಿದ್ದಿದ್ದು ಸ್ಟವ್ ಎಲ್ಲ ಕ್ಲೀನೇ ಮಾ ಕ್ಲೀನ್ ಆಗ್ದೇ ಅದೇ ರೀತಿ ಇತ್ತು. ಮತ್ತು ಅದ್ರ ಮೇಲೇ ನನಗೆ ಅಡುಗೆ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಬೇಜಾರು. ಏಕೆಂದರೆ ಸ್ಟವ್ ಕ್ಲೀನಾಗಿಲ್ಲ ಅಂದರೆ ನನಗೆ ಏನೋ ಒಂಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಬರೀ ಸ್ಟವ್ನ ಮಾತ್ರ ಇಲ್ಲಿ ನಾನು ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಲು ಉಕ್ಕಿದಾಗ ಆಗಿರ್ಬೋದು ಅಥವಾ ಟೀ ಮಾಡ್ಬೇಕಾದ್ರೆ ಕೆಲವೊಮ್ಮೆ ಬಿಟ್ಬಿಟ್ಟು ಹಾಗೆ ಒಂದು ಎರಡು ನಿಮಿಷ ಹೋಗಿರ್ತೀವಿ, ಟೀನೂ ಸಹ ಉಕ್ಕೋಗಿರುತ್ತೆ, ಆವಾಗಲಾದರೂ ಆಗಿರ್ಬೋದು. ಈ ರೀತಿ ಗಲೀಜಾದಾಗ ಪದೇ ಪದೇ ನಾವು ಈ ರೀತಿ ಒಂದು ಎರಡು ನಿಮ್ ಎರಡು ಮೂರು ನಿಮಿಷಕ್ಕೆಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ತುಂಬಾ ಆರಾಮಂತ ಅನಿಸುತ್ತೆ. ಬಂದವ್ರಿಗೆ ಯಾರಾದರೂ ಸಡನ್ನಾಗಿ ಬಂದ್ರೂ ನೀಟಾಗಿ ಇಟ್ಕೊಂಡಿದ್ದಾರಪ್ಪ ಅಂತ ಅನಿಸುತ್ತೆ. ನೋಡಿ, ಸ್ಟವ್ವು ಸಹ ಕ್ಲೀನ್ ಆಯಿತು. ಹಾಗೆಯೇ ಹುಣಸೆಹಣ್ಣಿನ paste ತೋರಿಸ್ತೀನಿ ಇವಾಗ ಯಾವ ರೀತಿ ಮಾಡೋದು ಅಂತ. ಬೆಳಗ್ಗೆ ನಾನು ಒಂದು ಏಳುವರೆ ಹಾಗೆ ನೆನೆಸಿದ್ದು, ಈಗ ಟೈಮ್ ಬಂದು ಒಂದು ಹನ್ನೆರಡೂವರೆ ಆಗಿದೆ. ಇವಾಗ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಚೆನ್ನಾಗಿ ನೆಂದಿದೆ. ನೆಂದಿರೋವಂಥ ಹುಣಸೆಹಣ್ಣನ್ನು ಚೆನ್ನಾಗಿ ಕೈನಲ್ಲಿ ಕಿವುಚಿ ಇದ್ರದ್ದು ರಸನ ಸೋಸಿ ತೆಗೆದಿಟ್ಕೋತಾ ಇದ್ದೀನಿ ಇನ್ನೊಂದು ಪಾತ್ರೆಗೆ. ಆದಷ್ಟು ಚೆನ್ನಾಗಿ ಕಿವುಚಿ ಅದರಲ್ಲಿರೋವಂಥ ತಿರುಳಿರುತ್ತಲ್ಲ ಅದೆಲ್ಲ ಚೆನ್ನಾಗಿ ಪಲ್ಪ್ನ ತೆಗೆದಿಟ್ಕೋಬೇಕು. ನಿಮಗೆ ಆಗಲ್ಲ ಅಂದರೆ ಒಂದು ಸುತ್ತು ಮಿಕ್ಸಿ ಜಾರಿಗಾದರೂ ರಿವರ್ಸ್ ಪಲ್ಸ್ನಲ್ಲಿ ನೀವು ಪೇಸ್ಟ್ ಮಾಡಿಕೊಂಡು ಸೋಸಿ ಇಟ್ಕೊಳ್ಳಿ. ನೋಡಿ, ಇವಾಗ ಒಂದು ರೌಂಡ್ ನಾನು ತೆಗೆದಿದ್ದೀನಿ ರಸನ. ಮತ್ತು ಅದೇ ಅದ್ರದ್ದು ಏನು ಸಿಪ್ಪೆ ಸಿಪ್ಪೆ ಥರ ಇರುತ್ತಲ್ಲ ಅದಕ್ಕೆ ಬರೀ ಒಂದು ಅರ್ಧ ಲೋಟ ಆಗೋಷ್ಟು ನೀರನ್ನು ಹಾಕಿ ನಾನು ಮತ್ತೆ ಸೆಕೆಂಡ್ ಬ್ಯಾಚಲ್ಲೂ ಸಹ ಹಿಂಡಿ ತೆಗೆದಿಟ್ಕೋತಾ ಇದ್ದೀನಿ. ಯಾವುದೇ ರೀತಿ ಹುಣಸೆ ಹಣ್ಣನ್ನು ವೇಸ್ಟ್ ಮಾಡಿಲ್ಲ, ಅದರಲ್ಲಿ ಬರೀ ಸಿಪ್ಪೆನ ಮಾತ್ರ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೆನೆಸಿದಂಥ ಪಾತ್ರೆನ ನೀಟಾಗಿ ಮತ್ತೆ ಕ್ಲೀನ್ ಮಾಡಿಕೊಂಡು ಅದೇ ಪಾತ್ರೆಗೆ ಈ ತೆಗೆದಿಟ್ಕೊಂಡಿರೋವಂಥ ರಸನ ತೆಗ್ ಹಾಕೋತಾ ಇದ್ದೀನಿ.
ಈ ಹುಣಸೆ ಹಣ್ಣಿನ ರಸ ಏನಿದೆಯಲ್ಲ ಇದನ್ನು ಕುದಿಲಿಕ್ಕೆ ಇಡಬೇಕು. ಇದನ್ನು ಚೆನ್ನಾಗಿ ಕುದಿಸಿ ಗಟ್ಟಿ ಮಾಡ್ಕೋಬೇಕು. ಅದು ಕುದಿಯೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅಲ್ಲಿವರೆಗೆ ಬೆಳಗ್ಗೆಯಿಂದ ತಿಂದಿದ್ದು, ಅಡುಗೆ ಮಾಡಿದ್ದು ಎಲ್ಲ ಪಾತ್ರೆ ಇರುತ್ತಲ್ಲ, ಅದನ್ನು ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಸೈಡ್ ಬೈ ಸೈಡ್ ನಾವು ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡ್ಕೋತಾ ಇದ್ದರೆ ಅವಾಗವಾಗ ಬೇಗ ಬೇಗ ಕೆಲಸ ಮುಗಿದ್ಬಿಡುತ್ತೆ. ಇಲ್ಲ ಅಯ್ಯೋ ಎಲ್ಲ ಇದನ್ನು ಮಾಡಾದಮೇಲೆ ಪಾತ್ರೆ ಬೆಳಗೋಣ ಅಂತ ಅಂದರೆ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಬೇಕು. ಅದು ಒಂದು ಅರ್ಧ ಗಂಟೆ. ಆ ಅರ್ಧ ಗಂಟೆಯಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸುಮ್ಮನೆ ಟಿ ವಿ ನೋಡ್ತಾ ಕೂತ್ಕೋತೀನಿ. ಅದು ಸ್ವಲ್ಪ ಟೈಮ್ ವೇಸ್ಟ್ ಆದಂಗೆ ಆಗುತ್ತೆ. ಹಾಗಾಗಿ ಇಲ್ಲಿ ಬಂದು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮುಂಚೆ ಎಲ್ಲ ಅದೇ ರೀತಿ ಆಗ್ತಾಯಿತ್ತು, ಟಿ ವಿ ನೋಡೋದು ಇಲ್ಲ ಮೊಬೈಲ್ ನೋಡೋದು ಅದೇ ರೀತಿ ಮಾಡ್ತಾಯಿದ್ದೆ. ಅವಾಗೆಲ್ಲ ಏನಾಗ್ತಿತ್ತು ಅಂದರೆ ಯಾರಾದರೂ ಬಂದ್ಬಿಡೋರ ಮನೆಗೆ, ಮನೆಯೇ ನೀಟಾಗಿಲ್ಲ ಅಂತ ಅನ್ಸೋದು. ಸೊ ಹಾಗಾಗಿ ಇವಾಗ ಇವಾಗ ಅಲ್ಲಿಗೆ ಅಲ್ಲಿಗೆ ಎಲ್ಲವನ್ನು ಸಹ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಯಾವಾಗಲೂ ಅಷ್ಟೇ, ಈಗಲೂ ಒಮ್ಮೊಮ್ಮೆ ಆಗುತ್ತೆ. ಯಾವತ್ತಾದರೂ ಪ್ರತಿದಿನ ಇದ್ದಂಗೆ ಇರೋದಿಲ್ಲ ಅಲ್ವಾ ನಮಗೂ. ಒಂದೊಂದು ದಿನ ಅಯ್ಯೋ ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂಥೇಳಿ ಹಾಗೆ ಕೂತಿರ್ತೀನಿ. ಅವತ್ತೇ ಮನೆಗೆ ಯಾರಾದರೂ ಬರ್ತಾರೆ. ಎಲ್ಲರಿಗೂ ಆಗಿರುತ್ತೆ ಈ ಅನುಭವ, ನನಗೂ ಸಹ ಆಗಿದೆ. ಅಡುಗೆ ಮನೆ ಕ್ಲೀನ್ ಇಲ್ಲದೆ ಇರೋ ದಿವಸನೇ ನೆಂಟರುಗಳೂ ಬರ್ತಾರೆ. ಆವಾಗ ಅಯ್ಯೋ ಮನ್ಸಿಗೊಂಥರ ಬೇಜಾರು, ಏನು ಅನ್ಕೋತಾರೋ ಏನೋ, ಈ ಥರ ಅಡುಗೆ ಮನೆ ಇಟ್ಕೊಂಡಿದ್ದಾಳಲ್ಲಪ್ಪ ಅಂತ ಅನ್ಸ್ ಅನ್ಕೋತಾ ಇರ್ತೀನಿ ನಾನು. ಇಲ್ಲಿ ಪಾತ್ರೆ ಎಲ್ಲ ಬೆಳಗ್ಗೆ ಮುಗಿಸಿ ಬರೋ ಅಷ್ಟರಲ್ಲಿ ಹುಣಸೆಹಣ್ಣು ರಸ ಸಹ ಚೆನ್ನಾಗಿ ಕುದಿ ಬಂದಿತ್ತು, ಸ್ವಲ್ಪ ಕಡಿಮೆನೂ ಸಹ ಆಗಿದೆ. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮತ್ತೆ ಒಂದು twenty to twenty five minutes ಕುದಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಅರ್ಧದಷ್ಟು ಕಡಿಮೆ ಆಗಿದೆ. ನಿಮಗೆ ಅದು ಸೌಟ್ ಎತ್ತಿ ಬಿಡಬೇಕಾದ್ರೆ ಗೊತ್ತಾಗುತ್ತೆ ಅದ್ರ ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿರೋದು. ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಬೇಕು, ಏಕೆಂದರೆ ತಣ್ಣಗಾಗ್ತಾ ಆಗ್ತಾ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಪರ್ಫೆಕ್ಟಾಗಿ ಬ ಹದದಲ್ಲಿ ಬಂದಿದೆ. ಇಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡ್ರೆ ನನಗೆ ಒಂದು ಎರಡೂವರೆಯಿಂದ ಮೂರು ತಿಂಗಳ ತನಕ ಆರಾಮಾಗಿ ಆಗುತ್ತೆ. ಸೊ ಇವಾಗ ಇದು ಹುಣಸೆಹಣ್ಣಿನ paste ಸಹ ರೆಡಿ ಆಯಿತು. ಸ್ಟವ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಇಷ್ಟು ಎರಡೂವರೆ ಮೂರು ತಿಂಗ್ಳಿಗೆ ಆಗುತ್ತಾ ನಿಮಗೆ ಅಂತ ಅನ್ನಿಸ್ಬೋದು, ಆದರೆ ಇದು ಕಾನ್ಸಂಟ್ರೇಟೆಡ್ ಆಗಿರುತ್ತೆ. ಏಕೆಂದರೆ ಕುದಿಸಿ ಕುದಿಸಿ ಗಟ್ಟಿ ಮಾಡಿರ್ತೀವಲ್ವ, ಇದನ್ನು ಒಂದು ಸ್ವಲ್ಪ ಅಂದರೆ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಹುಳಿ ಜಾಸ್ತಿ ಬರುತ್ತೆ. ಇದು ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಯಾವುದೇ ಆಗಿರ್ಬೋದು, ಚಟ್ನಿಗಂತೂ ಒಂದು ಡ್ರಾಪ್ ಹಾಕಿದ್ರೇ ಸಾಕು, ಹುಳಿ ಚೆನ್ನಾಗಿ ಬರುತ್ತೆ. ಸಾಂಬಾರ್ಗಾಗಿರ್ಬೋದು, ಯಾವುದಕ್ಕಾದ್ರೂ ಒಂದೇ ಒಂದು ಸ್ಪೂನ್ ಹಾಕಿ ಹಾಕಿ ಚೆನ್ನಾಗಿ ಬರುತ್ತೆ. ಇದನ್ನು ಪೂರ್ತಿ ತಣ್ಣಗಾದ ನಂತರ ನಾನು ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ ಫ್ರಿಜ್ನಲ್ಲಿ. ಫ್ರಿಜ್ನಲ್ಲಿ ಇಡಬೇಕು, ಫ್ರೀಝರ್ನಲ್ಲಿ ಏನು ಬೇಡ. ಒಂದು ಎರಡು ಮೂರು ದಿನಗಳ ಕಾಲ ಹೊರಗಡೆ ಇಟ್ಟರೆ ಏನೂ ಆಗಲ್ಲ. ಆದರೆ ಇದನ್ನು ನಾನು ಒಂದು ಎರಡು ತಿಂಗಳ ತನಕ ಇಡ್ತೀನಿ ಅಲ್ವಾ, ಹಾಗಾಗಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಕೆಲವ್ರಿಗೆ ಅನ್ನಿಸ್ಬೋದು ಇಷ್ಟೆಲ್ಲ ಮಾಡೋದ್ರ ಬದಲು ಹುಣಸೆ ಹಣ್ಣನ್ನು ನೆನೆಸಿ ರಸನೇ ಹಾಕ್ಬೋದಲ್ವಾ ಅಂತ. ಅಂಥವರು ಅದೇ ರೀತಿ ಮಾಡ್ಕೊಳ್ಳಿ, ಏನು ಯಾರೂ ಫೋರ್ಸ್ ಮಾಡಲ್ಲ ನಿಮಗೆ ಇದೇ ರೀತಿ ಮಾಡಬೇಕು ಅಂತ. ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಹುಣಸೆ ಹಣ್ಣನ್ನು ನೆನೆಸೋದು ಮರ್ತೋಗ್ತೀನಿ. ಹಾಗಾಗಿ ನಾನು ಈ ರೀತಿ ಮಾಡಿಟ್ಕೋತೀನಿ. ಫ್ರಿಜ್ನಲ್ಲಿ ಈ ರೀತಿ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡು ಇರೋದು ಇದ್ದರೆ ಆವಾಗ ಪ ಫಟಾಫಟ್ ಅಂತ ಹಾಕ್ಬಿಡ್ಬೋದು ಒಂದು ಸ್ಪೂನ್ ಹುಳಿ. ಯಾವುದೇ ಅಡುಗೆಗಾದ್ರೂ ಹುಳಿ ಇಲ್ಲ ಅಂದರೆ ಅದು ಟೇಸ್ಟೇ ಇರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.